ತಾಯಿ ಬಂಡೆ ಮಾರಮ್ಮನ ಆಶೀರ್ವಾದದೊಂದಿಗೆ ಶುರುವಾಗುತ್ತಿರುವ ಇರುವುದೊಂದೇ ಜೀವನ ಚಿತ್ರಕ್ಕೆ ಮತ್ತು ಇಡೀ ತಂಡಕ್ಕೆ ಶುಭವಾಗಲಿ, ಗೆಲುವಾಗಲಿ.
ಫಸ್ಟ್ ಗೆಳೆಯನು ಒಂದು ಕಡೆ, ಆಮೇಲೆ ನಮ್ಮ ಭಾಗದವರು ಇನ್ನೊಂದು ಕಡೆ. ಆ ಕಡೆಯಿಂದ ಬಂದಿರೋ ಕಮ್ಮಿ ಅಲ್ಲ. ಸೊ ಆ ಒಂದು ಎಕ್ಸ್ಟ್ರಾ ಇದಿರುತ್ತೆ, ಅಂದರೆ ಒಂದು ಎಕ್ಸ್ಟ್ರಾ ವಿಶ್ ಇರುತ್ತೆ, ಇನ್ನೂ ಜಾಸ್ತಿ ಜನ ಬರಲಿ ಅಂತ ಅನ್ಕೊಂಡು. And already has proved himself, ಅಂದರೆ ಆ್ಯಕ್ಟರ್ ಆಗಿ ಪ್ರೂವ್ ಮಾಡ್ಕೊಂಡಾರೆ. ಆಮೇಲೆ ರೀಸೆಂಟಾಗಿ ಬಂದಿರುವಂಥ ಪಿಕ್ಚರ್ನು ಚಲೋ ಆಯ್ತು. ನಮ್ಮ ಕಡೆ ಎಲ್ಲನೂ ಸಿಕ್ಕಾಪಟ್ಟೆ ಚಲೋ ಆಯ್ತು. ನಾವು ಇಳಕಲ್ಲೆಲ್ಲ ಒಟ್ಟಿಗೆ ಪಿಕ್ಚರ್ ನೋಡ್ತಿದ್ವು ಶ್ರೀನಿವಾಸ್ ಟಾಕೀಸಲ್ಲಿ. ಸೊ ಹಂತ ಹಂತವಾಗಿ ಹಂತ ಹಂತವಾಗಿ ಒಂದು ಪಾತ್ರದಿಂದ ನಾಯಕ ನಟ, ಅದಾದ್ಮೇಲೆ ಇನ್ನು ಮತ್ತೆ ಇನ್ನು ನೆಕ್ಸ್ಟ್ ಸ್ಟಾರ್ ಆಗಬೇಕು. I wish him the best. ಖುಷಿಯ ಹೊರತಾಗಿ ಏನೂ ಇಲ್ಲ.
ಸರ್, ನೀವು ನೋಡಿದಂಥ ಜೀವನ ಅಂದರೆ ಇರೋದೊಂದು ಬಿಟ್ಟು, ಅಂದರೆ ಇರೋದೊಂದು ಜೀವನ ಅಂತ ಟೈಟಲ್ಲೇ ಇದೆ. ನಿಮ್ಮ ಜೀವನ ಸರ್, ಯಾಕೆ ನೀವು ಒಬ್ಬರು ಸ್ಟ್ರಗಲಿಂದಾನೇ ಬಂದವರು, ಅಂದರೆ ಸೈಡ್ ಕ್ಯಾರೆಕ್ಟರ್ ಮೊನ್ನೆ ಹೇಳ್ತಾ ಇದ್ರಿ, ಸೈಡ್ ಕ್ಯಾರೆಕ್ಟರಿಂದ ಬಂದವರು. ನಿಮ್ಮ ಜೀವನ ಹೇಗೆ ನಡೀತದೆ ಸರ್ ಇವಾಗ?
ಚಲೋ ಐತಿ. ಅದೇ ಹೇಳಿದ್ನಲ್ಲ, ಅಂದರೆ slow and steady is the best. ಆರಾಮಾಗಿ ಹೊಂಟಿವಿ, ನಿಧಾನಕ್ಕೆ ಹೊಂಟಿವಿ, ಬಟ್ ಬೆಸ್ಟಾಗೇ ಹೊಂಟಿವಿ ಅಂತ ನನಗೆ ನಂಬಿಕೆ ಐತೆ. So I am happy about my graph ಆಗಲಿ ಅಥವಾ ಸಿನಿಮಾಯಿಂದ ಸಿನಿಮಾ ಒಳಗೆ, ಸಿನಿಮಾಯಿಂದ ಸಿನಿಮಾ ಹಂತ ಹಂತವಾಗಿ ಏನೇನು ಬೆಳವಣಿಗೆ ಆಗತ್ತಲ್ಲ, ಅದು ಎಲ್ಲದ್ರ ಬಗ್ಗೆ ಖುಷಿ ಐತೆ. ನಡ್ಬರ್ಕ್ ಒಂದು 3 ವರ್ಷ ಕೋವಿಡಿಂದ ಡಿಲೀಟ್ ಆಯ್ತು ಅನ್ನೋದು ಬಿಟ್ರಪ್ಪ ಅಂತಂದ್ರೆ ಮಿಕ್ಕಿದೆಲ್ಲನೂ ಆಲ್ ಗುಡ್.
ಸರ್, ನೆಕ್ಸ್ಟ್ ಯಾವ್ದು ನೀವು ಸಿನಿಮಾ ಮಾಡಿದ್ರಿ, ಏನು ಅಪ್ಡೇಟ್ ಕೊಡ್ತೀರಾ?
ನೆಕ್ಸ್ಟ್ ಸದ್ಯಕ್ಕೆ ಶಿವಣ್ಣ ಅವ್ರದ್ದು 131 ಅದೊಂದು ನಡೆಯತೈತೆ. ಒಂದು ಸ್ವಲ್ಪ ದಿವಸ ಶೂಟಿಂಗ್ ಆಗೈತೆ, ಈಗ ನೆಕ್ಸ್ಟ್ ಸ್ಕೆಡ್ಯೂಲಿಂಗ್ ಆಗತ್ತೆ. ಅದು ಬಿಟ್ರಪ್ಪ ಅಂದ್ರೆ ಈಗ ನೆಕ್ಸ್ಟ್ ನಾನು ಗುಲ್ಟು ಸಿನಿಮಾ ಡೈರೆಕ್ಟರ್ ಇದಾರಲ್ಲ, ಅವರು ನಾವು ಒಂದು ಸ್ಕ್ರಿಪ್ಟ್ ವರ್ಕ್ ಮಾಡತ್ತೀವಿ. ಆ್ಯಂಡ್ ನಮ್ಮ ಉತ್ತರ ಕರ್ನಾಟಕದ ಕಡೆಯಲ್ಲಿ ಒಂದು ಕತೆ ಐತಿ, ಅದೊಂದು ಮಾಡಬೇಕು. ಇನ್ನೇನು ತಿಂಗಳೊಳಗೆ ಅನೌನ್ಸ್ ಮಾಡ್ತೀವಿ, 1 month or 2 months max.
Character name ಏನಾದರೂ ಹೇಳ್ಬೋದಾ? ಶಿವಾನಂದ್ ಜೊತೆ ಆ್ಯಕ್ಟ್ ಮಾಡ್ತಾ ಇರೋದು ಏನು ಕ್ಯಾರೆಕ್ಟರ್ ಹೋಗ್ತದೆ, ಎಷ್ಟು ದಿನ ಶೂಟಿಂಗ್ ಆಗಿದೆ ಅಂತ?
4-5 ದಿವಸ ಶೂಟಿಂಗ್ ಆಗೈತೆ, ಬಟ್ ಇನ್ನೇನು ರಿವೀಲ್ ಮಾಡ್ತಾರೆ, ಅವರೇ ರಿವೀಲ್ ಮಾಡಿದ್ರೆ ಬೆಟರ್.
ಟೈಟಲ್ ಏನಾದರೂ
ಇಲ್ಲ, ಟೈಟ್ಲ್ ಆ್ಯಕ್ಚುಲಿ ಅನುಭವಕ್ಕೆ ಸಂಬಂಧಪಟ್ಟಂತ ಟೈಟ್ಲು, ಅನುಭವಿಗಳು ಹೇಳುವಂತ ಟೈಟ್ಲು. ಇರೋದೊಂದೇ ಜೀವನ, ಚಲೋತ್ನಾಗಿರ್ರಿಪ್ಪ, ಬಂದು ಇರೋದೊಂದೇ ಜೀವನ, ಚೆನ್ನಾಗಿ ಬಾಳೆ ಮಾಡ್ರಿ ಅಂತ. ಆಲ್ the best ಗೆಳೆಯ, ಶುಭವಾಗ್ಲಿ, ಗೆಲುವಾಗ್ಲಿ.
ಅವ್ರು ಕೊಡಿಸ್ತೀನಿ ಅಂದ್ರೆ ಕೊಡಿಸ್ಕೊಂಡು ಬನ್ನಿ, ಆಮೇಲೆ ತಗೋಣ.